ನಮಸ್ಕಾರ ವೀಕ್ಷಕರೇ, Ibbani ಚಾನಲ್ಗೆ ಸ್ವಾಗತ. ನಮ್ಮ ವಿಡಿಯೋಗಳನ್ನು ಮೊದಲ ಬಾರಿ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ನಮ್ಮ ಕತೆಗಳನ್ನು ಸ್ಕಿಪ್ ಮಾಡದೆ ನೋಡಿ ಆನಂದಿಸಿ. ಕತೆಯ ಹೆಸರು ಶೃಂಗಾರ ಕಾವ್ಯ ಭಾಗ 29. ಲೇಖಕರು ಕೈಸರ್ ಜಹಾ. ಸಂಗೀತಾರವರು ಪ್ರತೀಕ್ ಹೇಳಿದ ಎಲ್ಲ ವಿಷಯಗಳನ್ನು ಮನೋಹರ್ರವರೊಂದಿಗೆ ಹೇಳುವರು. ಎಲ್ಲ ಮಾತುಗಳನ್ನು ಕೇಳಿದ ಮನೋಹರ್ ಸಹ ಸ್ವಲ್ಪ ಸಮಯ ಮೌನವಾಗಿ ಕೂರುವರು. ಅವರು ಹಾಗೆ ಮೌನವಾಗಿ ಕುಳಿತಿರುವುದನ್ನು ನೋಡಿ ಸಂಗೀತಾರವರು, ಏನಾದರೂ ಹೇಳಿ, ಏನು ಮಾಡುವುದು ಅಂತ ಎಂದು ಕೇಳುವರು. ಸಂಗೀತ, ಒಂದು ಕೆಲಸ ಮಾಡೋಣ, ಒಂದೆರಡು ದಿನಗಳಲ್ಲಿ ಅವಳ ಎಕ್ಸಾಮ್ ಮುಗಿಯುತ್ತೆ ಅನಿಸುತ್ತೆ, ಗಂಡನ ಮನೆಗೆ ಹೋಗು ಅಂತ ಹೇಳೋಣ ಎಂದಾಗ ಮನೆಗೆ ಅವಳು ಹೋಗುತ್ತಾಳಾ ಆಮೇಲೆ ಎಂದು ಕೇಳುವರು. ನೋಡು ಸಂಗೀತ, ಈಗ ನಾವು ಅವಳಿಗೆ ಏನನ್ನೂ ಹೇಳುವುದು ಬೇಡ, ನಮಗೆ ಈ ವಿಷಯ ಗೊತ್ತಿಲ್ಲ ಎನ್ನುವ ರೀತಿಯಲ್ಲಿಯೇ ಇರೋಣ. ಅವಳಾಗಿಯೇ ಹೇಳಿದರೆ ಬೇಡ ಅಂತ ಹೇಳೋದು, ಹೇಳಲಿಲ್ಲ ಎಂದರೆ ಬೇಡ. ಮೊದಲು ಅವಳು ಅವಳ ಮನೆಗೆ ಹೋಗಲಿ, ಅವಳು ಮತ್ತೆ ಪ್ರತೀಕ್ ಈ ವಿಷಯದ ಬಗ್ಗೆ ನಿರ್ಧಾರ ತೆಗೆದುಕೊಳ್ಳಲಿ. ಪ್ರತೀಕ್ ಬೇಡ ಅಂತ ಹೇಳಿದ್ದಾರೆ, ಮುಂದೇನು ಅವರದೇ ನಿರ್ಧಾರ. ಅವರಾಗಿ ಅವಳಿಗೆ ಬುದ್ಧಿ ಹೇಳಲಿ. ಈಗ ನಾವು ಅವಳಿಗೆ ಹೇಳಿದರೆ ಅವಳು ಕೇಳುವುದಿಲ್ಲ, ಅದಕ್ಕೆ ನಾವು ಸುಮ್ಮನೆ ಇರೋಣ ಎಂದಾಗ, ರೀ ಪ್ರತೀಕ್ ನಮಗೆ ಬುದ್ಧಿ ಹೇಳಿ ಅಂತ ಹೇಳಿದ್ದಾರಲ್ವಾ, ನಾವು ಏನು ಹೇಳಲಿಲ್ಲ ಅಂದರೆ ಹೇಗೆ? ಈ ವಿಷಯವನ್ನು ನಾನು ಪ್ರತೀಕ್ ಹತ್ತಿರ ಮಾತನಾಡುತ್ತೇನೆ, 2 ದಿನದಲ್ಲಿ ಅವಳ ಎಕ್ಸಾಮ್ ಮುಗಿಯುತ್ತೆ, ಅವಳನ್ನು ಬಂದು ಕರೆದುಕೊಂಡು ಹೋಗಿ ಅಂತ ಹೇಳುತ್ತೇನೆ ಎಂದಾಗ, ಏನೋ ರೀ, ಕಾವ್ಯ ಹೇಗೋ ಆರ್ಯನ್ ಜೊತೆ ಚೆನ್ನಾಗಿಯೇ ಇದ್ದಾಳೆ, ಆದರೆ ಚಾಂದಿನಿ ಒಂದಲ್ಲ ಒಂದು ವಿಷಯಕ್ಕೆ ತಗಾದೆ ತೆಗೆಯುತ್ತಿದ್ದಾಳೆ ಎಂದು ಹೇಳುವರು. ಚಾಂದಿನಿ ಎದ್ದಾಗ ಪ್ರತೀಕ್ ಇಲ್ಲದೇ ಇರುವುದನ್ನು ನೋಡಿ ಕೆಳಗೆ ಬರುವಾಗ ತನ್ನ ತಂದೆ ತಾಯಿಯ ಮಾತು ಕೇಳಿಸಿಕೊಳ್ಳುವಳು. ಬೇಜಾರಾಗಿ ವಾಪಸ್ ತನ್ನ ರೂಮಿಗೆ ಹೋದವಳು ಅಳುತ್ತಾ, ಅಲ್ಲ, ಮದುವೆಯಾದ ತಕ್ಷಣ ನಾವು ನಮ್ಮ ತಂದೆ ತಾಯಿಗೆ ಹೊರಗಿನವರಾಗುತ್ತೀವಾ? ಪ್ರತೀಕ್ ನನ್ನ ಬಗ್ಗೆ ಏನು ಯೋಚನೆ ಮಾಡದೆ ಅಷ್ಟು ಬೇಗ ವಿಷಯವನ್ನು ಮಮ್ಮಿ ಹತ್ತಿರ ಹೇಳಿದ್ದಾರಲ್ಲ, ಇಲ್ಲಿ ನಾನು ಇನ್ನೂ ಇದ್ದರೆ ಆ ಮನೆಯಲ್ಲಿ ನಾನು ಹೊರಗಿನವಳಾಗುತ್ತೇನೆ, ಆದಷ್ಟು ಬೇಗ ಇಲ್ಲಿಂದ ಹೋಗಬೇಕು. ಅಲ್ಲ, ಈ ಮನೆ ನನ್ನದಾ? ಅಲ್ಲಿ ಸರಿತಾ ಆಂಟಿ, ಸೀಮಾ, ಪ್ರತೀಕ್ ಮಮ್ಮಿ ಎಲ್ಲರೂ ಇದ್ದಾರೆ, ಮತ್ತೆ ಆ ಮನೆ ನನ್ನದು ಹೇಗೆ ಆಗುತ್ತೆ? ಹಾಗಿದ್ದರೆ ನನ್ನದು ಅಂತ ಯಾವುದೂ ಇಲ್ಲ.
ಎಂದು ಮಗುವಿನ ವಿಷಯ ಮರೆತವಳು ತನ್ನ ಅಮ್ಮ ಅಪ್ಪನ ಮಾತುಗಳಿಂದ ನನ್ನ ಮನೆ ಎನ್ನುವ ವಿಷಯದ ಬಗ್ಗೆ ಗಾಢವಾಗಿ ತುಂಬ ಹೊತ್ತು ಯೋಚಿಸಿದವಳು ಒಂದು ನಿರ್ಧಾರ ಮಾಡಿಕೊಂಡು ತಿಂಡಿ ತಿನ್ನಲು ಕೆಳಗೆ ಹೋಗುವಳು. ಸಂಗೀತ ಮತ್ತು ಮನೋಹರ್ ಅವರಿಗೆ ಚಾಂದಿನಿ ಅವರ ಮಾತುಗಳನ್ನು ಕೇಳಿಸಿಕೊಂಡಿರುವುದು ಗೊತ್ತೇ ಇರುವುದಿಲ್ಲ. ಹಾಗಾಗಿ ಮೊದಲೇ ಮಾತನಾಡಿಕೊಂಡಂತೆ ತಮಗೆ ವಿಷಯ ಗೊತ್ತಿಲ್ಲ ಎನ್ನುವ ರೀತಿಯಲ್ಲಿ ವರ್ತಿಸುವರು. ಎಲ್ಲ ವಿಷಯ ಗೊತ್ತಿದ್ದ ಚಾಂದಿನಿ ಸುಮ್ಮನೆ ತಿಂಡಿ ತಿಂದು ತನ್ನ ರೂಮಿಗೆ ಹೋಗುವಳು. ರೂಮಿಗೆ ಬಂದವಳು ಪ್ರತೀಕ್ಗೆ ಕಾಲ್ ಮಾಡಿ ಸಂಜೆ ಬಂದು ತನ್ನನ್ನು ಮನೆಗೆ ಕರೆದುಕೊಂಡು ಹೋಗಿ ಎಂದು ಹೇಳುವಳು. ಆಕೆಯೇ ಖುದ್ದಾಗಿ ಮನೆಗೆ ಬರುತ್ತೇನೆಂದು ಹೇಳಿದ್ದು ಪ್ರತೀಕ್ಗೆ ತುಂಬ ಖುಷಿ ನೀಡಿರುತ್ತೆ. ತನ್ನ ನಿರ್ಧಾರವನ್ನು ಬದಲಿಸಿರಬಹುದು ಎಂದು ಯೋಚಿಸುವನು. ಹಾಗೆಯೇ ಸಂಜೆ ಬಂದವನು ಅವಳನ್ನು ಮನೆಗೆ ಕರೆದುಕೊಂಡು ಹೋಗುವನು. ತುಂಬ ದಿನಗಳ ನಂತರ ಬಂದ ಸೊಸೆಯನ್ನು ನೋಡಿದ ಶರ್ಮಿಳಾ ತುಂಬ ಖುಷಿಯಾಗುವರು. ಆರತಿ ಮಾಡಿ ಸೊಸೆಯನ್ನು ಒಳಗಡೆ ಬರಮಾಡಿಕೊಳ್ಳುವರು. ಸ್ವಲ್ಪ ಸಮಯ ಅವರ ಜೊತೆ ಮಾತನಾಡಿದ ಚಾಂದಿನಿ ತನಗೆ ಸುಸ್ತಾಗುತ್ತಿದೆ ಎಂದು ಹೇಳಿ ರೂಮಿಗೆ ಹೋಗುವಳು. ಮನೆಗೆ ವಾಪಸ್ ಬರುವ ತನಕ ಪ್ರತೀಕ್ ತಾನಾಗಿ ಮಾತನಾಡಿದರೂ ಸಹ ಆಕೆ ಒಂದು ಮಾತನ್ನೂ ಸಹ ಆಡಿರುವುದಿಲ್ಲ. ಪ್ರತೀಕ್ ಆಕೆಯ ಮೇಲೆ ಕೈ ಮಾಡಿದ್ದು ಆಕೆಗೆ ಸಿಟ್ಟು ಮತ್ತು ಬೇಜಾರು ನೀಡಿರುತ್ತೆ. ಹಾಗಾಗಿ ಅವನ ಜೊತೆ ಮಾತನಾಡಿರುವುದಿಲ್ಲ. ಅದನ್ನು ಅರ್ಥೈಸಿಕೊಂಡವನು ತಾನೂ ಸಹ ರೂಮಿಗೆ ಹೋಗುವನು. ಸಂಜೆ ಕಾವ್ಯಾಳನ್ನು ಪಿಕ್ ಮಾಡಲು ಆರ್ಯನ್ ಬಂದವನು ಕಾಲ್ ಮಾಡಿದಾಗ ರಿಸೀವ್ ಮಾಡಿದ ಕಾವ್ಯ, ನೀವು ಮನೆಗೆ ಹೋಗಿ, ನನಗೆ ಇನ್ನೂ ಒಂದು ಗಂಟೆ ಕೆಲಸ ಇದೆ ಎಂದು ಹೇಳಿ ಆರ್ಯನ್ಗೆ ಮಾತನಾಡಲು ಸಹ ಅವಕಾಶ ನೀಡದೆ ಕಾಲ್ ಕಟ್ ಮಾಡುವಳು. ಇದೇನಿದು ಇಷ್ಟೊಂದು ಅವಸರ ಇವರಿಗೆ, ಕಾಲೇ ಕಟ್ ಮಾಡಿದ್ದಾರಲ್ಲ, ಏನು ಮಾಡುವುದು ಎಂದು ಯೋಚಿಸಿದವನು ಗಾಡಿಯನ್ನು ಅಲ್ಲೇ ಸೈಡಿನಲ್ಲಿ ನಿಲ್ಲಿಸಿ ಹತ್ತಿರದ ಟೀ ಅಂಗಡಿ ಬಳಿ ಹೋಗುವನು. ಸುಮಾರು 6 ಗಂಟೆಗೆ ಆಫೀಸಿನಿಂದ ಹೊರಬಂದಾಗ ಅಲ್ಲಿಯೇ ಗಾಡಿಯಲ್ಲಿ ಕುಳಿತು ಕಾಯುತ್ತಿದ್ದ ಆರ್ಯನ್ ಅನ್ನು ನೋಡುವಳು. ಹತ್ತಿರ ಬಂದು, ನೀವು ಆಗಲಿಂದಲೂ ಇಲ್ಲೇ ಇದ್ದೀರಾ? ನಾನು ಹೇಳಿದ್ದೆನಲ್ಲ ಲೇಟ್ ಆಗುತ್ತೆ ಮನೆಗೆ ಹೋಗಿ ಅಂತ ಎಂದು ಹೇಳುವಳು. ದಿನವೂ ನಿಮ್ಮನ್ನು ಕರೆದುಕೊಂಡು ಹೋಗಿ ಅಭ್ಯಾಸ ಆಗಿದೆ ಕಾವ್ಯ, ಹಾಗಾಗಿ ಇಲ್ಲೇ ಇದ್ದೆ ಎಂದಾಗ ತನ್ನ ಮನಸ್ಸಿನಲ್ಲಿಯೇ ನಿಮಗೆ ನಾನು ಒಂದು ಅಭ್ಯಾಸ ಅಷ್ಟೇ, ಮತ್ತಿನ್ನೇನೂ ಇಲ್ಲ ಎಂದು ಹೇಳಿಕೊಂಡವಳು ಅವನ ಹಿಂದೆ ಕೂರುವಳು.
ದಿನವೂ ಹೋಗುವಾಗ ಮಾತನಾಡುತ್ತಿದ್ದವಳು ಇಂದು ಮೌನವಾಗಿರುವುದನ್ನು ನೋಡಿದವನು ಬಹುಶಃ ಇವರಿಗೆ ಕೆಲಸದ ಒತ್ತಡ ಎಂದು ತಿಳಿದು ತಾನೂ ಮಾತನಾಡದೆ ಸುಮ್ಮನಾಗುವನು. ಅವನು ಈಕೆಯ ಮೌನವನ್ನು ನೋಡಿ ಕೇಳದೆ ಇದ್ದಿದ್ದು ಕಾವ್ಯ ತಪ್ಪಾಗಿ ತಿಳಿಯುವಳು. ತಾನು ಮಾತನಾಡಿದರೆ ಮಾತ್ರ ಇವರು ಮಾತನಾಡುತ್ತಾರೆ, ಇಲ್ಲದಿದ್ದರೆ ಇಲ್ಲ ಎಂದು ಯೋಚಿಸುವಳು. ಆರ್ಯನ್ ಮತ್ತು ಕಾವ್ಯ ಮನೆಗೆ ಬಂದಾಗ 7 ಗಂಟೆಯಾಗಿರುವುದು. ಆಫೀಸ್ ಕೆಲಸ, ಮನೆ ಕೆಲಸ, ಅದರ ಜೊತೆ ಮನಸ್ಸೂ ಸರಿಯಿಲ್ಲದೆ ಇರುವುದು ಕಾವ್ಯಾಳಿಗೆ ಒಂದು ರೀತಿ ದೈಹಿಕ ಮತ್ತು ಮಾನಸಿಕ ಒತ್ತಡ ಉಂಟಾಗಿರುತ್ತೆ. ಆದರೂ ಅದನ್ನು ಕಡೆಗಣಿಸಿದವಳು ರಾತ್ರಿಯ ಊಟ ತಯಾರಿಸಬೇಕೆಂದು ಬೇಗನೆ ಫ್ರೆಶ್ ಆಗಿ ಕಿಚನ್ಗೆ ಹೋಗುವಳು. ಬೇಗನೆ ಊಟ ತಯಾರಿಸಿ ಡೈನಿಂಗ್ ಟೇಬಲ್ ಮೇಲೆ ತಂದು ಜೋಡಿಸುವಳು. ಊಟ ಮಾಡುವಾಗ ಆಕೆ ಮೌನವಾಗಿದ್ದು ನೋಡಿದ ಜಯದೇವ್, ಯಾಕಮ್ಮ ಕಾವ್ಯ ಏನಾಯಿತು, ತುಂಬ ಸೈಲೆಂಟ್ ಆಗಿಬಿಟ್ಟಿದ್ದೀಯಾ ಎಂದು ಕೇಳಿದಾಗ, ಹಾಗೇನಿಲ್ಲ ಅಂಕಲ್, ಆಫೀಸಿನಲ್ಲಿ ಸ್ವಲ್ಪ ಕೆಲಸ ಜಾಸ್ತಿ ಇತ್ತು, ಹಾಗಾಗಿ ಸ್ವಲ್ಪ ಸುಸ್ತು ಎನ್ನುವಳು. ಆಗ ತಟ್ಟನೆ ಜಾನಕಿಯವರು, ಹಾಗಂತ ಮನೆ ಕೆಲಸದ ಕಡೆ ಗಮನ ನೀಡುವುದು ಕಡಿಮೆ ಮಾಡಬೇಡ ಎಂದಾಗ ಜಯದೇವರವರು, ಏನೇ ಜಾನಕಿ ನೀನು, ಪಾಪ ಆ ಹುಡುಗಿ ಒಬ್ಬಳೇ ಎಷ್ಟು ಕೆಲಸ ಅಂತ ಮಾಡುತ್ತಾಳೆ ಹೇಳು. ಅಶ್ವಿನಿ ಇನ್ನು ಮೇಲೆ ನೀನು ಸ್ವಲ್ಪ ಕಾವ್ಯಾಳಿಗೆ ಹೆಲ್ಪ್ ಮಾಡು ಎಂದು ಹೇಳಿದಾಗ ಜಾನಕಿಯವರು, ಯಾಕೆ ಮಾಡುತ್ತಾಳೆ, ತಾನು ಮದುವೆಯಾಗಿ ಹೋಗುವ ಮನೆ ಹೇಗಿರುತ್ತೋ ಏನೋ, ಅಲ್ಲಿ ತನಕ ಅವಳು ಆರಾಮವಾಗಿರಲಿ, ಅವಳೇನು ಮಾಡಲ್ಲ ಎಂದು ಹೇಳುವರು. ನಿನ್ನಂಥ ಅತ್ತೆ ಸಿಗಬೇಕು ಎಂದು ಗೊಣಗಿಕೊಂಡರು ಜಯದೇವ್. ಅವರನ್ನು ಗುರಾಯಿಸಿ ನೋಡುವರು ಜಾನಕಿ. ನಕ್ಕ ಆರ್ಯನ್ ಕಾವ್ಯಾಳ ಕಡೆ ನೋಡಿದಾಗ ಆಕೆ ಆರ್ಯನ್ ಕಡೆ ನೋಡುವುದೇ ಇಲ್ಲ. ಆರ್ಯನ್ಗೆ ಒಂದು ರೀತಿಯಾಗುವುದು. ಆದರೂ ಏನೂ ಹೇಳದೆ ಊಟ ಮಾಡುವನು. ಊಟ ಮುಗಿದ ಮೇಲೆ ಕಾವ್ಯ ಎಲ್ಲವನ್ನು ತೆಗೆದು ಪಾತ್ರೆ ತೊಳೆದು ಜೋಡಿಸಿ ಈಗಲೇ ರೂಮಿಗೆ ಹೋದರೆ ಅವರ ಜೊತೆ ಮಾತನಾಡಬೇಕು, ಏನು ಮಾಡಲಿ ಎಂದು ಯೋಚಿಸಿದವಳು ಅಶ್ವಿನಿಯ ರೂಮಿಗೆ ಹೋಗುವಳು. ಅವಳನ್ನು ನೋಡಿದ ಅಶ್ವಿನಿ, ಏನು ಅತ್ತಿಗೆ ನೀವು ಇಲ್ಲಿ, ಬನ್ನಿ ಕೂತ್ಕೊಳ್ಳಿ ಎಂದಾಗ ಅಲ್ಲೇ ಮಂಚದ ಮೇಲೆ ಕುಳಿತ ಕಾವ್ಯ, ಹೀಗೆ ಅಶ್ವಿನಿ ಸುಮ್ಮನೆ ಬಂದೆ, ಮತ್ತೆ ಹೇಗೆ ನಡೆಯುತ್ತಿದೆ ಸ್ಟಡೀಸ್ ಎಂದು ಕೇಳಿದಾಗ, ಇನ್ನೇನತ್ತಿಗೆ ಎಕ್ಸಾಮ್ ಇದೆ ಓದುತ್ತಾ ಇದ್ದೀನಿ ಎಂದು ಹೇಳುವಳು. ಅಶ್ವಿನಿ, ನೆಕ್ಸ್ಟ್ ಏನು ಓದಬೇಕು ಅಂತ ಡಿಸೈಡ್ ಮಾಡಿದ್ದೀಯಾ ಎಂದಾಗ, ನೋಡಬೇಕು ಅತ್ತಿಗೆ, ನನಗೇನು ಓದೋಕೆ ಇಷ್ಟ ಇಲ್ಲ, ಯಾರು ಓದುತ್ತಾರೆ ಹೇಳಿ ಎಂದಾಗ, ಇದೇನಿದು ಅಶ್ವಿನಿ ಹೀಗೆ ಹೇಳುತ್ತಿದ್ದೀಯಾ ಎಂದಾಗ, ಈಗಿನ ಕಾಲದಲ್ಲಿ ಹುಡುಗಿಯರಿಗೆ ಎಜುಕೇಷನ್ ತುಂಬ ಇಂಪಾರ್ಟೆಂಟ್ ಇದೆ, ನೀನು ನೋಡಿದರೆ ಹೀಗೆ ಹೇಳುತ್ತಿದ್ದೀಯಲ್ಲ ಎಂದು ಕಾವ್ಯ ಹೇಳುವಳು. ಅಶ್ವಿನಿ ಏನೋ ಹೇಳಬೇಕು ಎನ್ನುವಷ್ಟರಲ್ಲಿ ಅವಳ ಫೋನ್ ರಿಂಗ್ ಆಗುವುದನ್ನು ನೋಡಿದ ಕಾವ್ಯ, ನೀನು ಮಾತನಾಡು, ನಾನು ಹೋಗುತ್ತೇನೆ ಎಂದು ಹೇಳಿ ಹೊರಬಂದು 2 ನಿಮಿಷ ಬಾಗಿಲ ಬಳಿ ನಿಂತವಳು ಅಲ್ಲಿಂದ ತನ್ನ ರೂಮಿಗೆ ಹೋಗುವಳು. ಕಾವ್ಯ ರೂಮಿಗೆ ಬಂದಿದ್ದನ್ನು ನೋಡಿದ ಆರ್ಯನ್, ಕಾವ್ಯ ಎಲ್ಲಿದ್ದೀರಿ, ಏನು ಮಾಡುತ್ತಾ ಇದ್ದೀರಿ ಎಂದು ಕೇಳಿದಾಗ ಅಶ್ವಿನಿಯ ರೂಮಿನಲ್ಲಿದ್ದೆ ಎಂದು ಹೇಳಿ ಮಲಗುವುದಕ್ಕೆ ಹೋಗುವಳು. ಮುಂದುವರಿಯುತ್ತದೆ. ಈ ಕಥೆಯ ಮುಂದಿನ ಸಂಚಿಕೆಯನ್ನು ಮುಂದಿನ ವಿಡಿಯೋದಲ್ಲಿ ಹಾಕಲಾಗುವುದು. ಪ್ರಿಯ ವೀಕ್ಷಕರೇ, ನಮ್ಮ ಈ ಕಥೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ಇದೇ ರೀತಿ ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.